ಕರ್ತವ್ಯ ಲೋಪ ಹಾಗೂ 80 ಲಕ್ಷಕ್ಕಿಂತ ಹೆಚ್ಚು ಹಣ ದುರ್ಬಳಕೆ ಆರೋಪದ ಮೇಲೆ ಪಿಡಿಒ ವೇದವ್ಯಾಸರನ್ನ ಅಮಾನತು ಮಾಡಲಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೇವರಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಣ ದುರ್ಬಳಕೆ ಬಗ್ಗೆ janataatv ವರದಿ ಮಾಡಿತ್ತು. 2023-24, 2024-2025 ಎರಡು ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದಾಗ ಟೆಂಡರ್ ಕರೆಯದೆ ಸುಮಾರು 80 ಲಕ್ಷ ರೂಪಾಯಿಗಿನ್ನ ಹೆಚ್ಚು ಹಣ ರಿಲೀಸ್ ಮಾಡಿದ ಬಗ್ಗೆ janataatv ವರದಿ ಮಾಡಿತ್ತು. ಇದರ ಬೆನ್ನಲ್ಲೇ ಪಿಡಿಒ ವೇದವ್ಯಾಸಲು ಅವರನ್ನ ಜಿಲ್ಲಾ ಪಂಚಾಯತ್ ಸಿಇಒ ಸೋಮಶೇಖರ್ ಅಮಾನತು ಮಾಡಿದ್ದಾರೆ. ಇದು ಜನತಾ ಟಿವಿಯ ಬಿಗ್ ಬಿಗ್ ಇಂಪ್ಯಾಕ್ಟ್. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ವರದಿಗಾರರಾದ ಮೌನೇಶ್ ಅವರು ನೀಡಲಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಮೌನೇಶ್, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಲಾವಣ್ಯ, ಇದು ಏನಂತಂದ್ರೆ, ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೇವರಹಳ್ಳಿ ಅಂತ ಗ್ರಾಮ ಬರುತ್ತೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಟೋಟಲ್ ಬರುವುದು 6 ಗ್ರಾಮಗಳು ಬರ್ತವೆ. ಈ 6 ಗ್ರಾಮಗಳಿಗೆ ಇವನು PDO ಆದಂತ ವೇದವಾಸಲು ನರೇಗಾ ಹಣಕಾಸಿನ ಅಡಿಯಲ್ಲಿ 45 ಲಕ್ಷ ಅವ್ಯವಹಾರ ಮಾಡ್ತಿರುವಂತದ್ದು. ಈ ಅವ್ಯವಹಾರದಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಮುಂಚೆ ನಮ್ಮ ತನಿಖೆಯ ಪ್ರಕಾರ ನಾವು ಅವ್ರ ದಾಖಲಾತಿಗಳನ್ನು ಇಸ್ಕೊಂಡ್ಬಿಟ್ಟು ನಾವು ಜನತಾ ಟಿವಿಗೆ ನಾವು ನಮ್ಮ ಟಿವಿಗೆ ನಾವು ಪ್ರಸಾರ ಮಾಡ್ತಿರುವಂತದ್ದು.
ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.